ಚುನಾವಣೆ ಕೆಲವೇ ದಿನಗಳು ಬಾಕಿ ಇದೆ. ಹೀಗಾಗಿ ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಮಹಾಗಠಬಂಧನ್ ಮತ್ತು ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟದ ನಾಯಕರು ಬಿರುಸಿನ ಚುನಾವಣಾ ಪ್ರಚಾರ ನಡೆಸಿದ್ದಾರೆ. ನಿನ್ನೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತು ಬಿಜೆಪಿ ನಾಯಕ ಅಮಿತ್ ಶಾ ಬಿಹಾರದಲ್ಲಿ ಚುನಾವಣಾ ಪ್ರಚಾರ ನಡೆಸಿದರು.
चल रहा है।
ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದಲ್ಲಿ ಚುನಾವಣಾ ಪ್ರಚಾರ ನಡೆಸಿದ್ದಾರೆ. ಈ ನಡುವೆ ಬಿಹಾರದ ಮತದಾರರೊಬ್ಬರು ಮಾತಾಡಿರುವ ವಿಡಿಯೋ ಸದ್ದು ಮಾಡ್ತಾ ಇದೆ. ನಮಗೆ ಜಂಗಲ್ ರಾಜ್ ಬೇಡ, ನಮಗೆ ಮಂಗಲ್ ರಾಜ್ ಬೇಕು. ಮಂಗಲ್ ರಾಜ್ ನೀಡೋಕೆ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಅವರಿಗೆ ಮಾತ್ರ ಸಾಧ್ಯ. ಆರ್ ಜೆ ಡಿ ಜಂಗಲ್ ರಾಜ್ನಿಂದ ನಾವು ಬೇಸತ್ತಿದ್ದೇವೆ. ಈ ಬಾರಿ ಯಾವ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂಬ ಬಗ್ಗೆ ಗೊಂದಲವೇ ಇಲ್ಲ. ಈ ಬಾರಿ ಮತ್ತೊಮ್ಮೆ ನಿತೀಶ್ ಕುಮಾರ್ ಸರ್ಕಾರ ರಚಿಸುವುದು ಖಚಿತ, ಇದರಲ್ಲಿ ನಮಗೆ ಯಾವುದೇ ಅನುಮಾನ ಇಲ್ಲ ಅಂತ ಮತದಾರರೊಬ್ಬರು ಮಾಧ್ಯಮಗಳಿಗೆ ಹೇಳಿದ್ದಾರೆ. ಇದೇ ರೀತಿ ಮಹಾಗಠಬಂಧನ್ ಬಗ್ಗೆಯೂ ಸಹ ಬಿಹಾರದಲ್ಲಿ ಸಾಕಷ್ಟು ಪ್ರಚಾರ ನಡೀತಾ ಇದೆ. ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಅಂತ ಈಗಾಗಲೇ ಬಿಂಬಿಸಲಾಗಿದೆ. ರಾಹುಲ್ ಗಾಂಧಿ ಅವರು ಅಲ್ಲಿ ಮತ ಕಳವು, ವೋಟ್ ಚೋರಿ ಬಗ್ಗೆ ಏನು ಅಲ್ಲಿ ಕ್ಯಾಂಪೇನ್ ಮಾಡಿದರು, ಅದು ಸಹ ಎಲ್ಲ ಕಡೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಮಹಾಗಠಬಂಧನ್ ಮತ್ತು ನಿತೀಶ್ ಕುಮಾರ್ ಇವರಿಬ್ಬರ ನಡುವೆ, ಎನ್ ಡಿ ಎ ನಡುವೆ ತೀವ್ರ ಪೈಪೋಟಿಯಲ್ಲಿ ನಡೀತಾ ಇದೆ. ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಕಡೆ ಇಳಿದಿದ್ದಾರೆ. ಜೊತೆಗೆ ರಾಹುಲ್ ಗಾಂಧಿ ಅವರು ಸಹ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾರೆ. ಮತದಾರರು ಈಗ ನಿತೀಶ್ ಕುಮಾರ್ ಅವರ ಸರ್ಕಾರ ಏನಿದೆ, ಈ ಸರ್ಕಾರವನ್ನು ಬದಲಾಯಿಸಬೇಕು ಅಥವಾ ಅವರನ್ನೇ ಮುಂದುವರಿಸಬೇಕು ಅನ್ನುವಂಥ ಜಿಜ್ಞಾಸೆಯಲ್ಲಿ ಇದ್ದಾರೆ. ನಿತೀಶ್ ಕುಮಾರ್ ಅವರು ಮಹಾಗಠಬಂಧನ್ ಜೊತೆಗಿದ್ದು, ಇಂಡಿಯಾ ಮೈತ್ರಿಕೂಟದ ಜೊತೆಗಿದ್ದು, ಕೆಲವೇ ತಿಂಗಳುಗಳಿದ್ದಾಗ ಅವರು ಎನ್ ಡಿ ಎ ಮೈತ್ರಿಕೂಟಕ್ಕೆ ಹೋಗಿದ್ರು, ಎನ್ ಇಂಡಿಯಾ ಮೈತ್ರಿಕೂಟವನ್ನು ತೊರೆದಿದ್ರು. ಹಾಗಾಗಿ ನಿತೀಶ್ ಕುಮಾರ್ ಅವರ ಈ ಅವಕಾಶವಾದಿತನ ಏನಿದೆ, ಅವಕಾಶವಾದಿತನಕ್ಕೆ ಬಿಹಾರದ ಮತದಾರರು ಉತ್ತರವನ್ನು ಕೊಡ್ತಾರೋ ಅಥವಾ ನಿತೀಶ್ ಕುಮಾರ್ ಅವರೇ ಬೇಕು, ಎನ್ ಡಿ ಎನೇ ಬೇಕು ಅಂತ ಹೇಳ್ತಾರೋ ಅನ್ನುವಂಥ ತೀರ್ಮಾನದಲ್ಲಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ಅನ್ನುವಂಥ ಒಂದು ಅನುಮಾನವೂ ಸಹ ಈಗ ಬಿಹಾರದ ಮತದಾರರಲ್ಲಿದೆ. ವಾಸ್ತವವಾಗಿ ಜಂಗಲ್ ರಾಜ್ ಅನ್ನೋ ಪದ ಏನಿದೆ ಅದು ಇಡೀ ಬಿಹಾರ ಆಡಳಿತಕ್ಕೆ ಹೇಳಿದಂಥ ಪದ ಅಲ್ಲ. ನ್ಯಾಯಾಲಯದಲ್ಲಿ ಈ ಪದ ಉಲ್ಲೇಖ ಆಗಿತ್ತು, ಜಡ್ಜ್ ಹೇಳಿದ್ರು. ಆದರೆ ಇಡೀ ಬಿಹಾರಕ್ಕೆ ಅನ್ವಯ ಆಗುವಂಥ ಪದ ಅಲ್ಲ ಅದು. ಕೇವಲ ಒಂದು ಮಹಾನಗರ ಪಾಲಿಕೆಯ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಹೇಳಿದಂಥ ಪದ. ಆದರೆ ಬಿ ಜೆ ಪಿ ಈ ಪದವನ್ನು ಇಟ್ಕೊಂಡು ರಾಜ್ಯಾದ್ಯಂತ ಕ್ಯಾಂಪೇನ್ ಮಾಡ್ತಾ ಇದೆ. ಇಂಡಿಯಾ ಮೈತ್ರಿಕೂಟ, ಲಾಲು ಪ್ರಸಾದ್ ಅವರ ಆಡಳಿತ ಏನಿದೆ ಇದೇ ಜಂಗಲ್ ರಾಜ್ ಅನ್ನುವಂಥ ಒಂದು ಭ್ರಾಂತಿಯನ್ನು ಮತದಾರರಲ್ಲಿ ಬಿತ್ತೋಕೆ ಮುಂದಾಗಿದೆ. ಮತದಾರರು ಸಹ ಎರಡು ಪಕ್ಷಗಳ, ಎರಡು ಸಂಘಟನೆಗಳ, ಎರಡು ಮೈತ್ರಿಕೂಟಗಳ ಪರವಾಗಿಯೇ ಮಾತಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಿ, ಎನ್ ಡಿ ಎ ಮೈತ್ರಿಕೂಟದ ಪರವಾಗಿ ಒಬ್ಬ ಕಾರ್ಯಕರ್ತ, ಒಬ್ಬ ಮತದಾರ ಮಾತಾಡುತ್ತಿದ್ದ ವಿಡಿಯೋವನ್ನು.
जंगल राज थोड़े ना चल रहा है। हम जब से चल रहा है, कोई जंगल राज थोड़े ना चल रहा है। हम जब से आए तब से मंगल राज देखे हैं, कोई जंगल राज नहीं देखे।
तो मोदी और नीतीश जी जो है जरूरी हैं।
जरूरी है, आ रहे हैं, जरूरी क्या है, इसमें कोई दो राय नहीं है। पच्चीस से तीस फिर वही सरकार आएगी।
तो मोदी जी जो है इस बार कितनी वोट और जो है नीतीश जी इस बार कितनी अल्लाह एनडीए सरकार बनेगी?
अनगिनत वोट गिरेगा सर। हवाबाजी नहीं क्यों खेसारी लाल आया, अथी लाल आया, वो तो हवाबाजी है। प्रोग्राम कराइए ना पवन सिंह और खेसारी लाल को, बराबर का टक्कर मिलेगा। मोदी माने नीतीश कुमार माने चल रहा है, कोई जंगल राज थोड़े ना चल रहा है। हम जब से आए तब से मंगल राज देखे हैं, कोई जंगल राज नहीं देखे।
तो मोदी और नीतीश जी जो है जरूरी हैं।
जरूरी है, आ रहे हैं, जरूरी क्या है, इसमें कोई दो राय नहीं है। पच्चीस से तीस फिर वही सरकार आएगी।
तो मोदी जी जो है इस बार कितनी वोट और जो है नीतीश जी इस बार कितनी अल्लाह एनडीए सरकार बनेगी?
अनगिनत वोट गिरेगा सर। हवाबाजी नहीं क्यों खेसारी लाल आया, अथी लाल आया, वो तो हवाबाजी है। प्रोग्राम कराइए ना पवन सिंह और खेसारी लाल को, बराबर का टक्कर मिलेगा। मोदी माने नीतीश कुमार माने चल।